ಮಕ್ಕಳಿಲ್ಲದ ಭಾರತ, ಮಕ್ಕಳು ಬೇಡ ಅಂತ ಹೇಳ್ತಿದ್ದಾರೆ ಭಾರತೀಯರು. ತೆರಿಗೆ ಇದೆ, ಭವಿಷ್ಯ ಇಲ್ಲ. ಮಗು ಹುಟ್ಟೋದೇ ಅಪರಾಧ ಆಯ್ತಾ? Who will run India tomorrow? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿಯಂ ಪವಿತ್ರ. ಹಿಂದೆ ಒಂದು ಕಾಲ ಇತ್ತು, ಒಂದು ಕುಟುಂಬಕ್ಕೆ ಏಳರಿಂದ ಎಂಟು ಮಕ್ಕಳು ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿತ್ತು. ನಂತರ ಮೂರರಿಂದ ನಾಲ್ಕಕ್ಕೆ ಇಳಿತು. ಇಂದು ಬಹುತೇಕ ಯುವ ದಂಪತಿಗಳು ಒಂದು ಮಗು ಸಾಕು ಅಥವಾ ಮಕ್ಕಳೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಇದು ಮಕ್ಕಳ ಮೇಲಿನ ದ್ವೇಷ ಅಲ್ಲ, ಇದು ಪೋಷಕರ ಸ್ವಾರ್ಥನೂ ಅಲ್ಲ, ಇದು ಒಂದು ಭಯ. ಅದು ಯಾವ ಭಯ? ಖರ್ಚಿನ ಭಯ, ಅನಿಶ್ಚಿತ ಭವಿಷ್ಯದ ಭಯ. ಮಕ್ಕಳು ಬೇಕೋ ಬೇಡವೋ ಅನ್ನೋ ನಿರ್ಧಾರ ಮಾಡುವಂಥ ಹಕ್ಕು ದಂಪತಿಗಿದೆ. ಆದರೆ ಯಾಕೆ ಬೇಡ ಅಂತ ಕೇಳಿದ್ರೆ ಹೆಚ್ಚಿನ ಯುವ ದಂಪತಿಗಳ ಉತ್ತರ ಒಂದೇ, ಖರ್ಚನ್ನ ಸಹಿಸೋಕ್ಕಾಗಲ್ಲ, ಮಕ್ಕಳನ್ನ ಸಾಕೋದೇ ಇಂದಿನ ದಿನಗಳಲ್ಲಿ ದೊಡ್ಡ ಹೊರೆಯಾಗ್ತಾ ಇದೆ. ಈ ದೇಶದಲ್ಲಿ ಬದುಕುವಂಥ ಪ್ರತಿಯೊಬ್ಬ ನಾಗರಿಕನು ಸಹ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಟ್ಯಾಕ್ಸ್ ಅನ್ನ ಕಟ್ತಾನೆ. ಆದಾಯ ತೆರಿಗೆ, G S T, VAT, cess ಹೆಸರು ಬೇರೆ ಬೇರೆ, ಆದರೆ ಹೊರೆ ಒಂದೇ. ಆದರೆ ಅದಕ್ಕೆ ಪ್ರತಿಯಾಗಿ ಉತ್ತಮ ಆರೋಗ್ಯ ವ್ಯವಸ್ಥೆ, ಉಚಿತ ಅಥವಾ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆಯಾ? ಈ ವಿಷಯವನ್ನ ರಾಜ್ಯಸಭೆಯಲ್ಲಿ ಆಪ್ ಸಂಸದ ರಾಘವ್ ಚಡ್ಡಾ ತುಂಬಾ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ರು. ಚಡ್ಡಾ ಅವರು ಜೀವನದ ಎಂಟು ಹಂತಗಳಲ್ಲಿ ತೆರಿಗೆ ಹೇಗೆ ಜನರನ್ನ ಹಿಂಡ್ತಾ ಇದೆ ಅನ್ನೋದನ್ನ ಒಂದೊಂದಾಗಿ ವಿವರಿಸಿದ್ರು. ಮೊದಲನೇದು ಹುಟ್ಟೋ ಹಂತ. ಮಗು ಕಣ್ಣು ತೆರೆಯೋ ಮೊದಲೇ ತೆರಿಗೆ ಶುರುವಾಗತ್ತೆ. ಲಸಿಕೆಗಳ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ, ಆಸ್ಪತ್ರೆಯ ಕೊಠಡಿ ಐದು ಸಾವಿರಕ್ಕಿಂತ ಹೆಚ್ಚಿದ್ರೆ ಅದಕ್ಕೂ ಐದು ಪರ್ಸೆಂಟ್ ಜಿ ಎಸ್ ಟಿ, ಶಿಶು ಆರೈಕೆ ವಸ್ತುಗಳ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ, ಸಿಹಿ ತಿಂಡಿಗಳ ವಿತರಣೆಗೂ ಐದು ಪರ್ಸೆಂಟ್ ಜಿ ಎಸ್ ಟಿ. So ಹುಟ್ಟಿದ ಕ್ಷಣದಿಂದಾನೇ ಮಗು ತೆರಿಗೆ ಗ್ರಾಹಕ ಆಗ್ಬಿಡ್ತಾನೆ. ಇನ್ನು ಬಾಲ್ಯದ ಹಂತ, ಮಗು ಬೆಳೀತಾ ಇರುವಾಗ ತೆರಿಗೆಯ ಭಾರ ಹೆಚ್ಚುತ್ತಾ ಹೋಗುತ್ತೆ. ಶಿಶು ಆಹಾರದ ಮೇಲೆ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಡೈಪರ್ಸ್ಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ, ಆಟಿಕೆಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ, ಮೊದಲ ಕ್ಷೌರ ಅಥವಾ ಮುಂದನ್ ಮಾಡಿಸೋವಾಗಲೂ ಸಹ ಹದಿನೆಂಟು percent G S T, photoshoot ಮಾಡಿಸುವಾಗೂ ಸಹ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಇನ್ನು ಮೂರನೇ ಹಂತ ಶಾಲೆಯ ಹಂತ. ಶಾಲೆಗೆ ಹೋಗೋಕೆ ಶುರು ಮಾಡಿದಾಗ ಸಮವಸ್ತ್ರ, ಶೂ, ಊಟ ಎಲ್ಲದರ ಮೇಲೂ ಸಹ ಜಿ ಎಸ್ ಟಿ. ನೋಟ್ಬುಕ್ ಮೇಲೆ ಹನ್ನೆರಡು percent G S T, stationery ವಸ್ತುಗಳ ಮೇಲೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಪಠ್ಯೇತರ ಚಟುವಟಿಕೆಗಳ ಮೇಲೆ ಹದಿನೆಂಟು percent G S T. So ಶಿಕ್ಷಣವೇ ಮೂಲಭೂತ ಹಕ್ಕು ಅಂತ ಹೇಳುವಂಥ ಸರ್ಕಾರನೇ ತೆರಿಗೆ ವಸೂಲಿ ಮಾಡ್ತಾ ಇದೆ. ಶಿಕ್ಷಣದ ಹಕ್ಕು ಅಂತ ಹೇಳ್ತೀವಿ, ಆದರೆ ಪ್ರಾಕ್ಟಿಕಲಿ ಅದು ಲಕ್ಸುರಿ ಆಗೋಗ್ಬಿಟ್ಟಿದೆ. ಇನ್ನು ನಾಲ್ಕನೇದು ಹದಿಹರೆಯದ ಹಂತ. ಮೊದಲ ಸ್ಮಾರ್ಟ್ ಫೋನ್ ಖರೀದಿ ಮಾಡ್ತಾರೆ, ಫೋನ್ ಮೇಲೆ ಜಿ ಎಸ್ ಟಿ ಪ್ಲಸ್ ಆಮದು ಸುಂಕ, ರೀಚಾರ್ಜ್, ಇಂಟರ್ನೆಟ್, ನೆಟ್ಫ್ಲಿಕ್ಸ್, ಸ್ಪಾಟಿಫೈ, ಗೇಮ್ಸ್ಗಳ ಮೇಲೆ G S T, cinema ticket plus ಪಾಪ್ಕಾರ್ನ್ಗಳ ಮೇಲೂ ಜಿ ಎಸ್ ಟಿ. ಹದಿನೆಂಟು ವರ್ಷ ತುಂಬಿದ ಮೇಲೆ ಮೊದಲ ಬೈಕ್ ಅಥವಾ ಸ್ಕೂಟರ್ ತಗೊಂಡ್ರೆ ಅದಕ್ಕೂ ಜಿ ಎಸ್ ಟಿ, ಮನರಂಜನೆಗೂ ತೆರಿಗೆ, ಅಗತ್ಯಕ್ಕೂ ತೆರಿಗೆ. ಇನ್ನು ಐದನೇ ಹಂತ ಉನ್ನತ ಶಿಕ್ಷಣದ ಹಂತ. ಖಾಸಗಿ ಕಾಲೇಜು, ಹಾಸ್ಟೆಲು, ವಿದ್ಯಾರ್ಥಿಗಳ ಸಾಲ, ಬೋಧನಾ ಶುಲ್ಕದ ಮೇಲೆ G S T, hostel P G ಮೇಲೆ ಜಿ ಎಸ್ ಟಿ. ವಿದ್ಯಾರ್ಥಿ ಅನ್ನೋದು ಇಲ್ಲಿ ಗ್ರಾಹಕ ಆಗ್ಬಿಟ್ಟಿದ್ದಾನೆ. ಇನ್ನು ಆರನೇ ಹಂತ ವೃತ್ತಿ ಜೀವನದ ಆರಂಭ. ಮೊದಲ ಸಂಬಳ ಬಂದಾಗ ಆದಾಯ ತೆರಿಗೆ ಪ್ಲಸ್ ಟಿ ಡಿ ಎಸ್. ಕುಟುಂಬದ ಜೊತೆಗೆ ಊಟಕ್ಕೆ ಹೋದ್ರೆ ರೆಸ್ಟೋರೆಂಟ್ನಲ್ಲಿ ಜಿ ಎಸ್ ಟಿ, ಆರೋಗ್ಯ ವಿಮೆ, ಜೀವ ವಿಮೆ, ಪ್ರೀಮಿಯಂ ಮೇಲೂ ಸಹ ತೆರಿಗೆ. ಸೊ ಕಷ್ಟಪಟ್ಟು ದುಡಿದ ಹಣ ಕೈಗೆ ಬರೋ ಮೊದಲೇ ಕಡಿತ ಆಗ್ಬಿಡತ್ತೆ. ಇನ್ನು ಏಳನೇದು ಮಧ್ಯ ವಯಸ್ಸು.
ಸೊ ಬಡ್ತಿ ಮೌಲ್ಯಮಾಪನ ಬಂದಾಗ ತೆರಿಗೆಯ ಭಾರ ಅತಿ ಹೆಚ್ಚು. ಕಾರ್ ಖರೀದಿ ಅಲ್ಲೂ ಜಿ ಎಸ್ ಟಿ ಪ್ಲಸ್ ರಸ್ತೆ ತೆರಿಗೆ, ಪೆಟ್ರೋಲು ಅಲ್ಲಿ ವ್ಯಾಟು ಪ್ಲಸ್ ಅಬಕಾರಿ, ಮನೆ ನಿರ್ಮಾಣ ಸ್ಟ್ಯಾಂಪ್ ಡ್ಯೂಟಿ ಪ್ಲಸ್ ನಿರ್ಮಾಣ ಸಾಮಗ್ರಿಗಳ ಜಿ ಎಸ್ ಟಿ, ವಾರ್ಷಿಕ ಆಸ್ತಿ ತೆರಿಗೆ ಪ್ಲಸ್ ಮನೆ ತೆರಿಗೆ. ಸೊ ನಿವೃತ್ತಿ ಹಂತ ಕೊನೆ ಹಂತ, ಎಂಟನೇ ಹಂತ. ಶಾಂತಿಯುತ ಜೀವನವನ್ನು ಬಯಸಿದ್ರೂ ಸಹ ಇಲ್ಲಿ ಪಿಂಚಣಿ, ಬಡ್ಡಿ ಆದಾಯದ ಮೇಲೆ ತೆರಿಗೆ, ಆರೋಗ್ಯ ಬಿಲ್, ಔಷಧಿಗಳ ಮೇಲೆ ಜಿ ಎಸ್ ಟಿ, will ಬರೆಯುವಾಗ ಕಾನೂನು ಶುಲ್ಕದ ಮೇಲೂ ಜಿ ಎಸ್ ಟಿ. ಸೊ ಜೀವನ ಪೂರ್ತಿ ಕೆಲಸ ಮಾಡಿದ್ರು ಸಹ ಕೊನೆಗಾಲದಲ್ಲೂ ನೆಮ್ಮದಿ ಇಲ್ಲ. ಇನ್ನು ನೆಕ್ಸ್ಟು ಸಾವಿನ ಹಂತ, ಅಂತ್ಯಕ್ರಿಯೆ. ಸಾಯುವಾಗ್ಲೂ ಸಹ ತೆರಿಗೆ ತಪ್ಪೋದಿಲ್ಲ. ತುಪ್ಪ, ಶ್ರೀಗಂಧ, ತೆಂಗಿನಕಾಯಿ ಮೇಲೂ ಜಿ ಎಸ್ ಟಿ. ಮರಣದ ಸುದ್ದಿ ಪ್ರಕಟಣೆ ಮಾಡಬೇಕು ಅಂತಂದ್ರೆ ಅದ್ರ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ. ಆಸ್ತಿ ವರ್ಗಾವಣೆ ಮಾಡಬೇಕು ಅಂತಂದ್ರೆ ಸುಂಕ ಪ್ಲಸ್ ಸೆಸ್. ಸೊ ಇಡೀ ಜೀವನನೇ ತೆರಿಗೆಯ ಜೀವನ ಚಕ್ರ ಅಂತಂದ್ರೆ ತಪ್ಪಾಗೋದಿಲ್ಲ. ಹುಟ್ಟದಾಗ್ನಿಂದ ಹಿಡಿದು ಸಾಯೋ ತನಕ ಪ್ರತಿ ಹಂತದಲ್ಲೂ ಸಹ ಸರ್ಕಾರಕ್ಕೆ ತೆರಿಗೆ ಕೊಡ್ತಾನೆ ಇರಬೇಕು. ಆದ್ರೆ ಆರೋಗ್ಯ, ಶಿಕ್ಷಣದಂಥ ಮೂಲಭೂತ ಸೌಲಭ್ಯಗಳನ್ನು ಕೊಡದಷ್ಟು ಕೇಂದ್ರ ಸರ್ಕಾರ ಸೋತ್ ಹೋಗ್ಬಿಟ್ಟಿದೆ. ಆದ್ರೆ ದಿನ ಕಳೆದಂತೆ BJP ಯ ಖಾತೆಯ ಹಣ ಮಾತ್ರ ಹೆಚ್ಚಾಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ BJP ಖಾತೆಯಲ್ಲಿ ಎಂಬತ್ತೇಳು ಕೋಟಿ ಇದ್ದಂತ ಹಣ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಗೆ ಸುಮಾರು ಒಂದು ಹತ್ತು ಸಾವಿರ ಕೋಟಿ ದಾಟಿದೆ. ಇದೇ ಕಾರಣಕ್ಕೆ ಯುವಕರು ಮಕ್ಕಳನ್ನ ಹುಟ್ಟಿಸೋಕೆ ಹಿಂಜರಿತಿದ್ದಾರೆ. ಇದು ಕೇವಲ ತೆರಿಗೆ ಪ್ರಶ್ನೆ ಅಲ್ಲ, ಇದು ನಮ್ಮ ಸಮಾಜದ ಭವಿಷ್ಯದ ಪ್ರಶ್ನೆ. ಸರ್ಕಾರ ತೆರಿಗೆ ವಸೂಲಿ ಮಾಡ್ತಾ ಇದೆ, ಆದ್ರೆ ಜನರಿಗೆ ಏನನ್ನ ಕೊಡ್ತಾ ಇದೆ? ಇದೇ ದಾರಿಯಲ್ಲಿ ಮುಂದುವರೆದ್ರೆ ಭಾರತ ಇನ್ನೊಂದು ಜಪಾನ್ ಆಗೋದು ದೂರ ಇಲ್ಲ. ಜಪಾನ್ ಇಂದು ಎದುರಿಸ್ತಾ ಇರುವಂತ ಸಮಸ್ಯೆ ಏನು? ಜನನ ದರ ಭಾರಿ ಕುಸಿತ ಆಗಿದೆ, ಯುವ ಜನಸಂಖ್ಯೆ ಕಡಿಮೆ ಆಗಿದೆ, ವೃದ್ಧರ ಸಂಖ್ಯೆ ಹೆಚ್ಚಳ ಆಗಿದೆ, ಕೆಲಸಕ್ಕೆ ಕೈಗಳಿಲ್ಲ, ಆರ್ಥಿಕತೆ ನಿಧಾನ ಆಗತ್ತೆ. ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಹಾಳಾಗಿದೆ ಅಂತಂದ್ರೆ ಜಪಾನ್ ಸರ್ಕಾರವೇ ದಂಪತಿಗಳನ್ನ ಮಕ್ಕಳು ಮಾಡ್ಕೊಳ್ಳಿ ಅಂತ ಹಣ ಕೊಡ್ತಾ ಇದ್ದಾರೆ. ಭತ್ಯೆ, ತೆರಿಗೆ ರಿಯಾಯಿತಿ, ಉಚಿತ day care, parental leave, so ಎಲ್ಲಾನು ಸಹ ಕೊಲ್ತಾ ಇದ್ದಾರೆ. ಆದ್ರೆ ಫಲಿತಾಂಶ ಏನು? ಜನಸಂಖ್ಯೆಯನ್ನು ಇಳಿತಾನೇ ಇದೆ. ಯಾಕಂತಂದ್ರೆ ಒಮ್ಮೆ ಸಮಾಜ ಮಕ್ಕಳು ಭಾರ ಅನ್ನೋದನ್ನ ಮನಸ್ಥಿತಿಗೆ ತಗೊಂಡ್ಬಿಟ್ರೆ ಅದನ್ನ ಹಿಂದಿರುಗಿಸೋದು ತುಂಬಾ ಕಷ್ಟ, ಅಷ್ಟು ಸುಲಭ ಅಲ್ವೇ ಅಲ್ಲ. ಅಂದ್ರೆ ಇಂದಿನ ಯುವಕರ ನಿರ್ಧಾರ ನಾಳೆಯ ಭಾರತದ ಬಿಕ್ಕಟ್ಟು. ಇಲ್ಲಿ ಯಾರನ್ನೂ ಸಹ ನಾವು ದೋಷಾರೋಪ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಮಕ್ಕಳನ್ನ ಮಾಡ್ಕೊಳ್ಳೋದು ಭಾವನೆಯ ನಿರ್ಧಾರ ಅಲ್ಲ, ಬದುಕಿನ ನಿರ್ಧಾರ. ಸೊ ಒಂದು ಮಗು ಬೆಳೆಸೋಕೆ ಶಿಕ್ಷಣದ ಭದ್ರತೆ ಬೇಕು, ಆರೋಗ್ಯ ಭದ್ರತೆ ಬೇಕು, ಕೆಲಸದ ಭದ್ರತೆ ಬೇಕು. ಇದನ್ನ ಸರ್ಕಾರ ಕೊಡದೇ ಇದ್ದಾಗ ಜನರು ಹಿಂದೆ ಸರಿದ್ರೆ ತಪ್ಪೇನು? ಜಪಾನ್ ನಮ್ಗೆ ಭವಿಷ್ಯದ ಎಚ್ಚರಿಕೆ ಆಗ್ಬೇಕು. ಅದನ್ನ ಅಧ್ಯಯನ ಮಾಡದೆ ಹೋದ್ರೆ ಅನುಭವಿಸೋದು ಭಾರತನೇ. ಮಕ್ಕಳಿಗೆ ಹಣ ಕೊಟ್ಟು ಹುಟ್ಟಿಸೋದು ಪರಿಹಾರ ಅಲ್ವೇ ಅಲ್ಲ, ಅದು ತಡವಾದ ಮೇಲೆ ಮಾಡುವಂತ ಮೂರ್ಖತನ. ಮಕ್ಕಳಿಗೆ ಹಣ ಕೊಟ್ಟು ಹುಟ್ಟಿಸೋ ಪರಿಸ್ಥಿತಿ ಬರೋ ಮೊದಲು ಮಕ್ಕಳನ್ನ ಬೆಳೆಸೋ ಸಮಾಜ ನಿರ್ಮಿಸ್ಬೇಕು. ಇಲ್ಲ ಅಂತಂದ್ರೆ ಜನಸಂಖ್ಯೆ ಭಾರ ಅನ್ನೋ ಮಾತು ಮುಂದಿನ ದಿನಗಳಲ್ಲಿ ಜನಸಂಖ್ಯೆಯೇ ಇಲ್ಲ ಅನ್ನೋ ಅಳುವಾಗಿ ಮಾರ್ಪಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.